ವಿಜಯಪುರ 200 ಲಕ್ಷ ರೂಗಳ ಚೆಕ್ ಡ್ಯಾಂಗೆ ಸಚಿವರಿಂದ ಶಂಕುಸ್ಥಾಪನೆ. ಮಾನ್ಯ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆ.ಎಚ್. ಮುನಿಯಪ್ಪರವರು ಇಂದು ವಿಜಯಪುರದ ಅಮಾನಿಕೆರೆ ಹತ್ತಿರ 200 ಲಕ್ಷ ರೂಗಳ ಚೆಕ್ ಡ್ಯಾಂಗೆ ಗುದ್ದಲಿ ಪೂಜೆ ನಡೆಸಿದರು. ಇದೇ ಸಂದರ್ಭದಲ್ಲಿ ರೈತ ಸಂಘದ ಅಧ್ಯಕ್ಷರಾದ ಅಶೋಕ್ ಮಾತನಾಡಿ, ಹಲವಾರು ಬಾರಿ ಮನವಿ ಪತ್ರಗಳನ್ನು ನೀಡಿದ್ದೆವು. ಇಂದು ಉಸ್ತುವಾರಿ ಸಚಿವರಿಂದ ಚಾಲನೆ ಸಿಕ್ಕಿದೆ ಎಂದರು. ಈ ಸಂದರ್ಭದಲ್ಲಿ ವಿಜಯಪುರದ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ವೆಂಕಟೇಶ್, ನಾರಾಯಣ್, ವಿಕಾಸ್ ಸಹಾಯಕ ಅಭಿಯಂತರರು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು.
ಸರ್, ಈ ಕಡೆ ನೋಡಿ.
ಅದು ಆ ಸ್ಕೀಮಲ್ಲಿ ಯೋಚನೆ ಮಾಡ್ತೀವಿ. ನಾವು 1+2 G+2 ಮಾಡೋಕ್ಕೆ ಪ್ಲಾನ್ ಮಾಡಿದ್ವಿ. ಅದು ನೀವು ಈಗ ಅದನ್ನು ಬೇಡ ಅಂತಂದರೆ ಜಾಗ ಕೊಟ್ಟರೆ ಮಾಡೋಕ್ಕಾಗುತ್ತೆ. Thank you. ಬಂದ బాక్స్ చేయాలి పని పని క్వాలిటీ ఉండాలి.
రస్తే.
బ్రిడ్జ్ పైన రస్తా సరిగ్గా చేయండి. ಬೋಸರಾಜ್ ಅವರು ವಿಶೇಷವಾಗಿ ನೀರು ಸಾಕಷ್ಟು ನೀರು ಬರ್ತದೆ. ಈ ಚೆಕ್ ಡ್ಯಾಮ್ ಕಟ್ಟೋದ್ರಿಂದ ಸಾಕಷ್ಟು ಜನರಿಗೆ, ರೈತರಿಗೆ ವಾಟರ್ ಟೇಬಲ್ ಮೇಲೆ ಬರ್ತದೆ, ಬೋರಲ್ಲಿ ನೀರು ಬರ್ತದೆ. ಸುಮಾರು ರೈತರಿಗೆ ಸುತ್ತು ಇರೋರಿಗೆ ಅನುಕೂಲ ಆಗ್ತದೆ ಅನ್ನೋದು ಯೋಜನೆಯಿಂದ 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಚೆಕ್ ಡ್ಯಾಮ್ ಕಟ್ತಾರೆ ಮತ್ತು ಚೆಕ್ ಡ್ಯಾಮ್ ಮೇಲೆ ರಸ್ತೆ ಕೂಡ ಮಾಡ್ತಾರೆ. ಆ ರಸ್ತೆಯಿಂದ ಸಂಪರ್ಕ ಹಳ್ಳಿಯಿಂದ ಮತ್ತು ವಿಜಯಪುರಕ್ಕೆ ಸಂಪರ್ಕ ಆಗೋದಾಗ್ತದೆ. ಜೊತೆಗೆ ದೇವಸ್ಥಾನದಿಂದ ಹಿಡಿದು ಇಲ್ಲಿವರೆಗೂ ಕೂಡ ಉಳಿದಂಥ ಜಾಗದಲ್ಲಿ ಕೂಡ ನಾವು ರಸ್ತೆ ಮಾಡ್ತೀವಿ. ಶಾಲೆಗೆ ಹೋಗೋ ಮಕ್ಕಳಿಗೆ ವಿಶೇಷವಾಗಿ ಈ ರಸ್ತೆ ಸದುಪಯೋಗ ಆಗ್ತದೆ ಮತ್ತು ಈ ಚೆಕ್ ಡ್ಯಾಮ್ ಮೇಲೇ ರಸ್ತೆ ಬರ್ತದೆ. ಆದ್ದರಿಂದ ಸಾರ್ವಜನಿಕರಿಗೂ ಅನುಕೂಲ ಆಗ್ತದೆ. ಇದು ಸದುಪಯೋಗ ಮಾಡ್ಕೋಬೇಕು. ಇದರ ಮೂಲ ಉದ್ದೇಶ ಚೆಕ್ ಡ್ಯಾಮ್ ಮುಖಾಂತರ ನೀರು ಸ್ಟಾಕ್ ಆಗ್ತದೆ. ನೀರು ಸ್ಟಾಕ್ ಆದರೆ ಆ ಬೋರ್ಗಳಲ್ಲಿ ನೀರು ಬರ್ತದೆ, ರೈತರಿಗೆ ಅನುಕೂಲ ಆಗ್ತದೆ ಮತ್ತು ನೀರು ಕೂಡ ನೇರವಾಗಿ ಬರ್ತದೆ. ಅಲ್ಲದೆ ಹೆವಿ ನೀರು ಬಂದಾಗ ಎಲ್ಲ ತೋಟಗಳ ಕಡೆ ಹೋಗಿಬಿಡ್ತದೆ. ಕಾಲುವೆ ಇದ್ದರೆ, ಸರಿಯಾದಂಥ ಕಾಲುವೆ ಇದ್ದರೆ, ಆ ಚೆಕ್ ಡ್ಯಾಮ್ ಇದ್ದರೆ ಒಂದು ಕಡೆ ನೀರು ಉಳಿತದೆ ಮತ್ತು ಕಾಲುವೆ ಹೆಚ್ಚು ನೀರು ಬಂದಾಗ ತೋಟಗಳ ಮೇಲೆ ಹೋಗೋದಿಲ್ಲ. ಇವೆಲ್ಲ ಮೂಲ ಉದ್ದೇಶ ಇಟ್ಕೊಂಡು ಇದು ಮಾಡಿದ್ದೀವಿ. ಇದು ಸದುಪಯೋಗ ಮಾಡಬೇಕು ಅಂತೇಳಿ ಇಲ್ಲಿನ ರೈತರಿಗೆ ನಾನು ಮನವಿ ಮಾಡ್ತೀನಿ. ಆಗುತ್ತಾ ಇಲ್ಲ ಅಂತ ಹೇಳಲ್ಲ, ಆಗೋದಕ್ಕೆ ಪ್ರಯತ್ನ ಮಾಡಬೇಕು.
ಅಲ್ಲ, ಎರಡನೇ ತಾರೀಕು ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನ ಆಗುತ್ತೆ ಅಂತಾರೆ.
ಆಗೋದಕ್ಕೆ
2ನೇ ತಾರೀಕು ಸಚಿವ ಸಂಪುಟ ಸಭೆ ಇದೆಯಲ್ಲ ಸರ್ ನಂದಿ ಬೆಟ್ಟದಲ್ಲಿ.
ಎಲ್ಲ ಪ್ರಯತ್ನದಲ್ಲಿದ್ದೀವಿ. ಇಲ್ಲಿನ ಮುಖಂಡರು ಎಲ್ಲ ಕೊಟ್ಟಿದ್ದಾರೆ, ಅಧ್ಯಕ್ಷರು, ಮೆಂಬರ್ಸು, ಮಂಜಣ್ಣ, ಸತೀಶಣ್ಣ ಮತ್ತು ಮಧು, ಎಲ್ಲ ಸದಸ್ಯರು, ಅಧ್ಯಕ್ಷರು ಇದೊಂದು ತಾಲೂಕು ಮಾಡ್ಬೇಕಂತ ಕೊಟ್ಟಿದ್ದಾರೆ. ಅದರ ಬಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದೀನಿ.
ಸರ್ ಈಗ.
ನಮ್ಮ ಮಾನ್ಯ ಉಸ್ತುವಾರಿ ಸಚಿವರು, ಆಹಾರ ಮತ್ತು ನಾಗರಿಕ ಸರಬರಾಜು ಗ್ರಾಹಕ ಸಚಿವರು ಆದಂಥ ಕೆ.ಎಚ್. ಮುನಿಯಪ್ಪನವರು ಇದೀಗ ತಾನೇ ಬಂದು ಈ ಒಂದು ಚೆಕ್ ಡ್ಯಾಮ್ ಸುಮಾರು ಸಣ್ಣ ನೀರಾವರಿ ಇಲಾಖೆಯಿಂದ ಸುಮಾರು 2 ಕೋಟಿಯಷ್ಟು ಒಂದು ಅನುದಾನವನ್ನು ಈಗ ತಾನೇ ಗುದ್ಲಿ ಪೂಜೆ ಮಾಡಿ ಹೊರಟಿದ್ದಾರೆ. ಈ ಒಂದು ಚೆಕ್ ಡ್ಯಾಮ್ ಮಾಡೋದು ಈ ಭಾಗದಲ್ಲಿ ಈ ಸ್ಥಳೀಯ ಎಲ್ಲ ರೈತರೊಂದಿಗೆ ಈಗ ಸಮಾಲೋಚನೆ ಮಾಡಿದಾಗ ಈ ಚೆಕ್ ಡ್ಯಾಮು ಭಾಳ ಅವಶ್ಯಕತೆ ಇರೋಂಥ ಒಂದು ಜಾಗ. ಯಾಕಂದರೆ ನಂದಿ ಬೆಟ್ಟದಲ್ಲಿ ಹುಟ್ಟಿದಂಥ ಒಂದು ದಕ್ಷಿಣ ಪಿನಾಕಿನಿ ನದಿ ಎಲ್ಲ ಕೆರೆಗಳು ತುಂಬಿ ಈ ಒಂದು ಜಾಗದಲ್ಲಿ ಹಾದು ಹೋಗ್ತಾ ಇರೋದ್ರಿಂದ, ಭದ್ರನ ಕೆರೆಗೆ ಹೋಗ್ತಾ ಇರೋದ್ರಿಂದ ಈ ಚೆಕ್ ಡ್ಯಾಮ್ ತುಂಬ ಅವಶ್ಯಕತೆ ಇದೆ ಅಂತ ಇಲ್ಲಿ ತಿಳಿದು ಬಂತು. ಈ ಒಂದು ಕಾಮಗಾರಿಯನ್ನು ಈ ದಿವಸ ಮಾನ್ಯ ಸಚಿವರು ಉದ್ಘಾಟನೆ ಗುದ್ಲಿ ಪೂಜೆ ಮಾಡಿ ಹೊರಟಿದ್ದಾರೆ. ಈ ಚೆಕ್ ಡ್ಯಾಮ್ ಇಲ್ಲಿ ಆಗೋದ್ರಿಂದ ಈ ಒಂದು ಭಾಗದ ರೈತರಿಗೆ ಅಂತರ್ಜಲ ವೃದ್ಧಿಯಾಗೋದ್ರ ಜೊತೆಗೆ ಮತ್ತೆ ಇಲ್ಲಿನ ಸ್ಥಳೀಯ ಎಲ್ಲ ರೈತ ಮುಖಂಡರುಗಳು ಒಂದು ಮನವಿಯನ್ನು ಇಟ್ಟಿದ್ದಾರೆ. ಜೊತೆಯಲ್ಲೇ ಅದು ಈ ಕಡೆ ಮನೆಗಳು, ಊರುಗಳಿಗೆ ಎರಡು ಊರು ವೆಂಕಟನಹಳ್ಳಿ ಮತ್ತು ಅಂಕತಟ್ಟಿಯನ್ನು ಎರಡು ಸಂಪರ್ಕ ರಸ್ತೆಯೂ ಸಹ ಮಾಡ್ಕೊಡ್ಬೇಕಂತ ಹೇಳಿದ್ದಾರೆ. ಆ ರೈತರ ಜಮೀನುಗಳಿಗೆ ಗ್ರಾವೆಲ್ ಹೊಡೆಯುವ ಮುಖಾಂತರ ಆ ರಸ್ತೆಯೂ ಒಂಚೂರು ಅಗಲೀಕರಣ ಮಾಡಿ ಆ ರಸ್ತೆ ದುರಸ್ತಿ ಮಾಡಬೇಕು ಅಂತ ಒಂದು ಮನವಿಯನ್ನು ಕೇಳಿದ್ದಾರೆ. ಮಾನ್ಯ ಸಚಿವರು ಇದಕ್ಕೆ ಸ್ಪಂದಿಸಿ ಇದಕ್ಕೆ ತಾನೇ ಅವಕಾಶ ಇದಕ್ಕೆ ಕೊಡೋಣ, ಒಂದು ಈ ಕೆಲಸ ಮುಗೀಲಿ ಅಂತೇಳಿ ಗುತ್ತಿಗೆದಾರರಿಗೆ ಸೂಚನೆ ಕೊಟ್ಟಿದ್ದಾರೆ. ಆದ್ದರಿಂದ ನಮ್ಮ ಮಾನ್ಯ ಸಚಿವರಿಗೂ ಮತ್ತು ಕರ್ನಾಟಕ ಸರ್ಕಾರಕ್ಕೂ ನಾವು ವಂದನೆಗಳನ್ನು ತಿಳಿಸ್ತಾ ಇದ್ದೀವಿ.
ಅಣ್ಣ ಹೇಳ್ರಿ, ಏನು ಇವತ್ತು ಕಾರ್ಯಕ್ರಮ ಮಾಡಿಸಿದ್ರಿ?
ಈ ಚೆಕ್ ಡ್ಯಾಮ್ ಕಮ್ಮ ಬ್ರಿಡ್ಜು ಸುಮಾರು ಇಲ್ಲಿ ಶೆಟ್ಟಳ್ಳಿ, ಅಂಕತಟ್ಟಿ, ವೆಂಕಟನಹಳ್ಳಿ ಹಾಗೂ ಇಲ್ಲಿರೋಂಥ ರೈತರಿಗೆ ಓಡಾಡೋಕ್ಕೆ ಸಿಕ್ಕಾಪಟ್ಟೆ ಅನಾನುಕೂಲ ಆಗಿತ್ತು. ನಾವು ಮಾನ್ಯ ಸಚಿವರ್ಕ, ಸಂಬಂಧಪಟ್ಟ ಅಧಿಕಾರಿಗಳಕ ಸುಮಾರು 2-3 ವರ್ಷದಿಂದ ಸಂಬಂಧಪಟ್ಟ ಮನವಿ ಕೊಟ್ಟಿದ್ದು, ಮನವಿ ಪತ್ರ ಕೊಟ್ಟಿದ್ದು, ಅದರ ಪ್ರಕಾರ ಈಗ ಪೂಜೆ ನಡೆದಿದೆ. ಇಲ್ಲಿ ಸಹಕರಿಸಿದ ಎಲ್ಲ ತಾಲೂಕಿನ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನಮ್ಮ ಕಡೆಯಿಂದ
ನಿಮ್ಮ ಹೆಸರು?
ಅಶೋಕ್ ಕುಮಾರ್, ಹಸಿರು ಸೇನೆ ತಾಲೂಕು ಅಧ್ಯಕ್ಷ.